ವಲಯಂ ಪ್ರಳಯಂ ದುಷ್ಕೃತ ವಲಯಂ ಪ್ರಬಲಂ ಪ್ರಚಲಂ ದುರ್ ವಲಯಂ ಪ್ರಳಯಂ ದುಷ್ಕೃತ ವಲಯಂ ಪ್ರಬಲಂ ಪ್ರಚಲಂ ದುರ್ದಮನಿಲಯಂ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಕೋರ್ತಾ, ನಾನು ವಿಜಯ್ ಕುಮಾರ್, ಕಾಶಿ ವಿಶ್ವನಾಥ ಸೇವಾ ಸಮಿತಿಯ ಆ, ಒಬ್ಬ ಆ, ಅಧ್ಯಕ್ಷನಾಗಿ ಎಲ್ರಿಗೂ ಶ- ಶಿವರಾತ್ರಿ ಹಬ್ಬದ ಶುಭಾಶಯ ಕೋರ್ತಾ, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಎಲ್ಲ ಸಂಗಡಿಗರು, ನಮ್ಮ ಸ- ಸಹೋದರರು ಇದ್ದಾರೆ, ಕುಟುಂಬ ವರ್ಗದವರಿದ್ದಾರೆ, ಆ, ಊರಿನ ಗ್ರಾಮಸ್ಥರಿದ್ದಾರೆ, ಎಲ್ಲರೂ ಸುಮಾರು ಹದಿನೈದು, ಇದು ಪುರಾತನವಾಗಿ ಒಂದು ಬಸವಣ್ಣನ ದೇವಸ್ಥಾನ. ಇಲ್ಲಿ ಸುಮಾರು ಒಂದು ನೂರು ನೂರೈವತ್ತು ವರ್ಷದ ಇತಿಹಾಸ ಇದೆ. ಅಂದ್ರೆ ಅದು ತುಂಬ ಚಿಕ್ಕದಾಗಿತ್ತು. ನಮ್ಮ ಆ, ತಾತನವರಾದ ಶತಾಯುಷಿಗಳು ಸುಮಾರು ನೂರ ಐದು ನೂರಾರು ವರ್ಷ ಅವರು ಈ ಇದರಲ್ಲಿ ಅವ್ರ ಸೇವೆ ತುಂಬ ಇದೆ. ಎರಡು ಸಾವಿರದ ಹದಿನಾರರಲ್ಲಿ ಅವರು ಲಿಂಗೈಕ್ಯರಾಗ್ತಾರೆ. ಹಾಗಾಗಿ ಅವರ ಅವರ ಶ್ರಮ ಈ ದೇವಸ್ಥಾನ ಒಂದು ಮಟ್ಟದ ಬರೋದ್ರಲ್ಲಿ ಆ, ತುಂಬಾ ಇದೆ. ಅವ್ರನ್ನ ನಾವು ಇವತ್ತು ನೆನೆ ನೆನಿತಾ ಪ್ರತಿ ವರ್ಷನೂ ಇದೇ ಥರ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದೀವಿ. ಪ್ರತಿ ವರ್ಷ ಜನನೂ ಹಾಗೆ ಸಾವಿರಾರು ರಿ- ಆ, ಸಾವಿರಾರು ಜನ ಆ, ಈ ದೇವಸ್ಥಾನನ ಗುರುತಿಸಿ, ನಮ್ಮ ಈ ಏನು ನಡೀತಾ ಇದೆ ಶಿವರಾತ್ರಿ ವೈಭವ, ಪ್ರತಿ ವರ್ಷ ಗುರುತಿಸಿ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಪ್ರತಿ ವರ್ಷನೂ ಸೇರ್ತಾರೆ. ಹಾಗಾಗಿ ಇದೇ ಥರ ನಾನು ಪ್ರತಿ ವರ್ಷನೂ ಭಕ್ತಾದಿಗಳ ಸಹಕಾರ ಕೋರ್ತೀವಿ. ಎಲ್ಲ ನಮ್ಮ ದೇವಸ್ಥಾನ ಸೇವಾ ಸಮಿತಿಯಿಂದ ಪ್ರತಿ ವರ್ಷ ಇದೇ ಥರ ನಿಮ್ಮ ಸಹಕಾರ ಇರಲಿ, ನಮ್ಗೆ ಇನ್ನೂ ಶಕ್ತಿ ಕೊಡಿ ಅಂತ ಹೇಳ್ತಾ, ಸಂಜೆ ಆರು ಮೂವತ್ತಕ್ಕೆ ಆ, ಯುವ ಗಾಯಕರಾದ ನಮ್ಮ ಮೇಘನಾ ಕುಂದಾಪುರ ಅವರ ಕಾರ್ಯಕ್ರಮ ಇದೆ. ಹಾಗಾಗಿ ಎಲ್ಲರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ದಯವಿಟ್ಟು ಬಂದು ಆ- ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಕೋರ್ತೀನಿ.